ಯಾರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು? ಕೊಲೆ, ಕೊಲ್ಲೆ, ಅಕ್ರಮ, ಅನ್ಯಾಯ, ಅತ್ಯಾಚಾರಗಳಿಂದ ಮುಳುಗಿದ 6ನೇ ಶತಮಾನದ ಜನರಿಗೆ ಮಾನವೀಯತೆ ಸಂದೇಶವನ್ನು ಸಾರುತ್ತಾ, ಹುಟ್ಟಿದ ಮಗು ಹೆಣ್ಣಾದರೆ ತಲೆಗೆ ಬಂಡೆಕಲ್ಲನ್ನು ಹಾಕುತ್ತಿದ್ದ ಒಂದು ಭಯಾನಕವಾದ ಯುಗದಲ್ಲಿ ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಹಬೀಬ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಹೇಳುತ್ತಾರೆ, ತಮ್ಮ ಕರಳುಗುಡಿಯನ್ನು ಕೊಲ್ಲಬೇಡಿ. ಒಮನ್ ಯಕ್ತುಲ್ ಮುಅ್ಮಿನ ಮುತಅಮ್ಮಿದನ್ ಫಜಝಾഉಹು ಜಹನ್ನಮ. ಉದ್ದೇಶಪೂರ್ವಕವಾಗಿ ಅಕ್ರಮವಾಗಿ ಕೊಂದವನಿಗೆ ಭಯಾನಕವಾದ ಶಿಕ್ಷೆಯನ್ನು ಘೋಷಿಸುತ್ತಾ, ಅಕ್ರಮವಾಗಿ ಅನ್ಯಾಯವಾಗಿ ಕೊಂದವನಿಗೆ ಕಠಿಣವಾಗಿ ವಿರೋಧಿಸಿ ಮಸ್ತಿಷ್ಕ ಮನಸ್ಕಾರದ ಅರಬರಿಗೆ ಸಹೋದರಿತ್ವವನ್ನು ಪಾಠವನ್ನು ಕಲಿಸಿದರು. ಅರ್ರಾಹಿಮೂನ ಯರ್ಹಮುಹುಮುರ್ ರಹ್ಮಾನು ತಬಾರಕ ವ ತಆಲಾ ಇರ್ಹಮು ಮನ್ ಫಿಲ್ ಅರ್ದ್ ವ ಯರ್ಹಮುಕುಮ್ ಮನ್ ಫಿಸ್ ಸಮಾ. ಆಕಾಶ ಭೂಮಿಯಲ್ಲಿರುವ ಸರ್ವರಿಗೂ ನೀವು ಕರುಣೆ ತೋರಿರಿ ಎಂಬ ಸಂದೇಶವನ್ನು ಈ ಜಗತ್ತಿಗೆ ಸಾರಿದರು. ತನಗೆ ಅನ್ಯಾಯ ಮಾಡಿದವನಿಗೆ ಕ್ಷಮ ನೀಡಿದ ಬಳಿಕ ಅವನಿಗಾಗಿ ಅಲ್ಲಾಹನಲ್ಲಿ ದುಆ ಮಾಡಿದ ಮಹಾಮನಸ್ಸು. ತನ್ನನ್ನು ಕೊಲ್ಲಲು ಶ್ರಮಿಸಿದ ಉಮಯ್ಯಬನ ಕಅಬನಿಗೂ, ಅದೇ ರೀತಿ ತನ್ನ ಆಹಾರದಲ್ಲಿ ವಿಷ ಬೆರೆಸಿದ ಸ್ತ್ರೀಗೂ, ತನ್ನನ್ನು ಕೊಲ್ಲಲು ವಿಷಪೂರಿತ ಕಟಾಟಿಯೊಂದಿಗೆ ಬಂದಂತಹ ಉಮೈರುಬನ ವಹಬಿನಿಗೂ ಸೌಮ್ಯವಾಗಿ ಮುಗುಳ್ನಗುತ್ತಾ ಕರುಣೆಯನ್ನು ತೋರಿಸಿದಂತಹ ಪ್ರೀತಿಯ ಧ್ರುವತಾರರಾಗಿದ್ದಾರೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಲೋಕದ ಹಲವು ಧರ್ಮಗಳಲ್ಲಿಯೂ ಮಾನವ ಸಮಾನತೆಯ ಸಂದೇಶವನ್ನು ಸಾರಿದರು. ಆದರೆ ಇಸ್ಲಾಮಿನ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನ್ನ ಬಲ ಕೈಯಲ್ಲಿ ಸೂರ್ಯ ಹಾಗೂ ಎಡ ಕೈಯಲ್ಲಿ ಚಂದ್ರನನ್ನು ತಂದಿಟ್ಟರು. ನನ್ನ ಸಂದೇಶ ಪ್ರಚಾರದಿಂದ ನಾನು ವಿರಮಿಸಲಾರನೆಂದು ಈ ಲೋಕಕ್ಕೆ ಪ್ರತಿಜ್ಞೆಯನ್ನು ನೀಡಿದ ಅಖಿಲ ಲೋಕದ ಅಖಿಲ ಧನ್ಯ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಸಂದೇಶವನ್ನು ಪ್ರತಿಪಾದಿಸುವಲ್ಲಿ ವಿಜೇತರಾಗಿದ್ದಾರೆ. ಈ ವಾಸ್ತವದ ಕುರಿತು ಸರೋಜಿನಿ ನಾಯ್ಡರು ಹೇಳಿದ್ದಾರೆ, ಪ್ರಜಾಪ್ರಭುತ್ವವನ್ನು ಪ್ರತಿಪಾದಿಸಿ ಅದನ್ನು ಕಾರ್ಯರೂಪಕ್ಕೆ ತಂದ ಪ್ರಥಮ ಧರ್ಮವೇ ಅದು ಇಸ್ಲಾಂ ಆಗಿದೆ. ಮಸೀದಿ ಮಿನಾರಗಳಲ್ಲಿ ಅಜಾನ್ ಕರೆ ಮೊಳಗುವಾಗ ಭಕ್ತರು ಮಸೀದಿಯಲ್ಲಿ ಒಟ್ಟು ಸೇರುತ್ತಾ ರಾಜನು ಪ್ರಜೆಯು ಭುಜಕ್ಕೆ ಭುಜ ತಾಗಿಸಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅತಿ ದೊಡ್ಡವನಾಗಿದ್ದಾನೆಂದು ಸಾಷ್ಟಾಂಗವೆರಗುವಾಗ ಇಸ್ಲಾಮಿನ ಪ್ರಜಾಸತ್ತೆಯು ಇಲ್ಲಿ ರೂಪ ತಾಳುತ್ತದೆ. ಪ್ರೀತಿಯ ಸಹೋದರರೇ, ಇಸ್ಲಾಮಿನಲ್ಲಿ ಮಾತ್ರವಲ್ಲದೆ ಇತರ ಧರ್ಮಗಳಲ್ಲಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಹಲವು ಹೇಳಿಕೆಗಳು, ಹಲವು ಪ್ರಶಂಸೆಗಳು ನಾವು ಕೇಳಿ ಬಂದಿವೆ. ಅದರಲ್ಲಿ ಒಂದಾಗಿದೆ, ಶ್ರೀನಾರಾಯಣ ಗುರುಸ್ವಾಮಿ ಹೇಳುತ್ತಾರೆ, ಪುರುಷಾಂತರಿಸ ಪೂಂಡ ದೈವಮೋ ನೈವೇದ್ಯಾಗತಿ ಕಂಡ ಕರ್ಮಮೋ ಈಶ್ವರನ್ ಬುದ್ಧನ್ಮ ಕರುಣಾಮ ಮುತ್ತು ನಬಿ ರತ್ನಮೋ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಂತೆ ಸಂದೇಶವನ್ನು ನೀಡಿದಂತಹ, ಕರುಣೆ ತೋರಿದಂತಹ ಮತ್ತೊಂದು ಪ್ರಚಾರಕರು ಇಲ್ಲಿ ಕಾಣಲು ಸಾಧ್ಯವಿಲ್ಲ. ತತ್ವಜ್ಞಾನಿ ನಾಯಕ ಎಂಬಂತಹ ವಿಶೇಷ ಗುಣಗಳು ಒಂದೇ ಒಂದು ವ್ಯಕ್ತಿಯಲ್ಲಿ ಸಮ್ಮಿಳಿತಗೊಳಿತವಾಗುವುದು ಈ ಭೂಮಿಯ ಅಪೂರ್ವ ಸೂಜಿಗಳಲ್ಲೊಂದು. ಅದರಲ್ಲಿಯೇ ಅದ್ಭುತ ವಿಸ್ಮಯನ್ನು ನೀಡಿದೆ. ಆ ಅದ್ಭುತ ವಿಸ್ಮಯವನ್ನು ನಮಗೆ ಜಗತ್ತಿನಲ್ಲಿ ತೋರಿಸಿಕೊಂಡಂತಹ ನಮ್ಮೆಲ್ಲರ ಪ್ರೀತಿಯ ನಾಯಕ, 20 ಭೌತಿಕ ಸಾಮ್ರಾಜ್ಯ ಮತ್ತು ಒಂದು ಭೌತಿಕ ಸಾಮ್ರಾಜ್ಯ ಮತ್ತು ಒಂದು ಸಾಮ್ರಾಜ್ಯಿಕ ಸಾಮ್ರಾಜ್ಯಗಳನ್ನು ತರಿಸಿಕೊಟ್ಟಂತಹ ನಮ್ಮೆಲ್ಲರ ಪ್ರೀತಿಯ ನಾಯಕ, ಒಂದು ಸಂಸ್ಥೆಯನ್ನು ಕಾಮಿಸಿ ಭೌತಿಕ ಸನ್ಮಾರ್ಗಗಳನ್ನು ತೋರಿಸಿಕೊಂಡಂತಹ ನಮ್ಮೆಲ್ಲ ಪ್ರೀತಿಯ ನಾಯಕರಾಗಿದ್ದಾರೆ. ಅಷ್ಟು ತ್ಯಾಗ ಹಾಗೂ ಕರುಣೆಯಿಂದ ತುಂಬಿದ ಜೀವನವದು. ಆ ಜೀವನವನ್ನು ಆಲಿಸಿ ಪಾಲಿಸಲು ಅಲ್ಲಾಹು ತೌಫೀಕ್ ನೀಡಲಿ ಎಂದು ಮಾತ್ರ ಹೇಳುತ್ತಾ ನನ್ನ ಮಾತಿಗೆ ವಿರಾಮ.